ಆಮೇಲೆ ಸುದ್ದಿ ಮಾಡೋದು.
ಮಳೆಗೆ ಕೊಚ್ಚಿ ಹೋದ ರಸ್ತೆ, ವಾಹನ ಸವಾರರೇ ಹುಷಾರ್, ಸ್ವಲ್ಪ ಯಾಮಾರಿದ್ರೆ ಅಪಘಾತ ಖಚಿತ. ಹೌದು, ಇದು ಚಳ್ಳಕೆರೆ ತಾಲೂಕಿನ ಬೋಗನಹಳ್ಳಿ ಸಮೀಪ ಚಳ್ಳಕೆರೆ, ಆಂಧ್ರಪ್ರದೇಶ, ಪರಶುರಾಂಪುರ ಸೇರಿದಂತೆ ವಿವಿಧ ಕಡೆಯಿಂದ ಗೌರಸಮುದ್ರ ಮಾರಮ್ಮನ ಪುಣ್ಯಕ್ಷೇತ್ರಕ್ಕೆ ಹೋಗುವ ಸುಮಾರು 1 ಕಿಲೋಮೀಟರ್ ಡಾಂಬರ್ ಅರ್ಧ ರಸ್ತೆ ಕೊರೆದು ಹೋಗಿದ್ದು, ಈಗಾಗಲೇ ಅಲ್ಲಿ ಅನೇಕ ವಾಹನ ಸವಾರರು ಬಿದ್ದು ಎದ್ದು ಹೋಗಿದ್ದಾರೆ. ಕೊರೆದು ಹೋದ ರಸ್ತೆಯ ಸ್ಥಳದಲ್ಲಿ ಮುಖಾಮುಖಿ ವಾಹನಗಳು ಸಂಚರಿಸುವಂತಿಲ್ಲ. ರಸ್ತೆ ಕೊರೆದು ಹೋದರೂ ಸಂಬಂಧಪಟ್ಟ ಅಧಿಕಾರಿಗಳು ಮಾತ್ರ, ಜನಪ್ರತಿನಿಧಿಗಳು ಮಾತ್ರ ದುರಸ್ತಿ ಮಾಡಲು ಇಚ್ಛಾಶಕ್ತಿ ತೋರುತ್ತಿಲ್ಲ. ಇನ್ನೇ ಶ್ರೀ ಗೌರಸಮುದ್ರ ಮಾರಮ್ಮ ದೇವಿ ಜಾತ್ರೆ ಸಮೀಪಿಸುತ್ತಿದ್ದು, ಜಾತ್ರೆಗೆ ವಾಹನಗಳ ದಟ್ಟಣೆ ಇರುತ್ತದೆ.
ಮುಂದೆ ಅಣ್ಣ, ಮುಂದೆ
ರಸ್ತೆ ಅಪಘಾತ ಸಂಭವಿಸಲು ಮುನ್ನ ರಸ್ತೆ ದುರಸ್ತಿ ಮಾಡಿಸುವಂತೆ ಗ್ರಾಮಸ್ಥರು ಆಗ್ರಹಿಸಿದ್ದಾರೆ.
ಕೊರಕಲು ರಸ್ತೆಗೆ ವ್ಯಕ್ತಿಯೊಬ್ಬ ಬಲಿ. janadhwani news ಸುದ್ದಿ ಬಿತ್ತರಿಸಿದರೂ ಎಚ್ಚೆತ್ತುಕೊಳ್ಳದ ಜನಪ್ರತಿನಿಧಿ ಹಾಗೂ ಅಧಿಕಾರಿಗಳು. ಹೌದು, ಇದು ಚಳ್ಳಕೆರೆ ತಾಲೂಕಿನ ಆಂಧ್ರ ಗಡಿ ಭಾಗದ ಬೋಗನಹಳ್ಳಿ ಗ್ರಾಮದ ಸಮೀಪ ಚಳ್ಳಕೆರೆ ಆಂಧ್ರಪ್ರದೇಶ ಸೇರಿರುವ ಗೌರಸಮುದ್ರ ಗ್ರಾಮಕ್ಕೆ ಸಂಪರ್ಕಿಸುವ ಡಾಂಬರ್ ರಸ್ತೆ ಮಳೆಗೆ ಕೊರೆದು ಹೋಗಿದ್ದು, ಈ ಬಗ್ಗೆ ಜನಧ್ವನಿ ಡಿಜಿಟಲ್ ಮೀಡಿಯಾ ಜೂನ್ 25ರಂದು ಸ್ಥಳಕ್ಕೆ ಭೇಟಿ ನೀಡಿ ಅಪಘಾತಕ್ಕೆ ಆಹ್ವಾನ ನೀಡುವ ರಸ್ತೆ ಬಗ್ಗೆ ವರದಿ ಬಿತ್ತರಿಸಿತ್ತು. ಆದರೂ ಸಂಬಂಧಪಟ್ಟ ಜನಪ್ರತಿನಿಧಿಗಳು, ಅಧಿಕಾರಿಗಳು ದುರಸ್ತಿ ಮಾಡಿಸಲು ಮುಂದಾಗದೇ ಇರುವುದು. ಶನಿವಾರ ಬೆಳಗಿನ ಜಾವ ಬೋಗನಹಳ್ಳಿ ಗ್ರಾಮದ ಜಯಣ್ಣ ಸುಮಾರು 55 ವರ್ಷ ರಸ್ತೆಯಲ್ಲಿ ನಡೆದುಕೊಂಡು ಹೋಗುವಾಗ ರಸ್ತೆ ಕೊರೆದ ಸ್ಥಳದಲ್ಲಿ ಬಿದ್ದು ಮೃತಪಟ್ಟಿರುವುದಾಗಿ ಕುಟುಂಬಸ್ಥರು ಆಕ್ರೋಶಕ್ಕೆ ಕಾರಣವಾಗಿದೆ. ಇಂತಹ ಕೊರಕಲು ರಸ್ತೆಗೆ ಇನ್ನೆಷ್ಟು ಜನರು ಪ್ರಾಣ ಕಳೆದುಕೊಳ್ಳುವ ಮುನ್ನ ಸಂಬಂಧಪಟ್ಟವರು ರಸ್ತೆ ದುರಸ್ತಿ ಮಾಡಿಸುವವರೇ ಕಾದು ನೋಡಬೇಕಿದೆ.